Boss boss boss
ಇನ್ನು ಮತ್ತೊಬ್ಬ ಅಭಿಮಾನಿ ಇದ್ದಾರೆ, ಅವ್ರನ್ನು ಸಹ ಮಾತಾಡಿಸ್ತೀನಿ ಒಂದ್ ನಿಮಿಷ.
Once again happy birthday D boss. ಹೋದ ವರ್ಷ ಎಲ್ಲರಿಗೂ ನೀವು ಸಿಕ್ಕಿ ಎಲ್ಲರಿಗೂ ಇನ್ವೈಟ್ ಮಾಡಿದ್ರಿ, ಆದರೆ ಈ ಸಲ ಸಿಕ್ಕಿಲ್ಲ ನೀವು. ಆದರೂ ಬೇಜಾರಿಲ್ಲ, ನೀವು ಹುಷಾರಾಗಿ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮಗೆ ಸದಾ ಇರಲಿ ಅಂತ ನಾನು ಕೇಳ್ಕೊತೀನಿ. ಏನು ಅಂದರೆ ಈ ಸಲ ಎಲ್ಲ ಅಭಿಮಾನಿಗಳೆಲ್ಲ ನಿಮ್ಮ ಮನೆ ಹತ್ರ ಇದ್ದಾರೆ ಬಾಸ್. ಆದರೂ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಬಾಸ್, ಇವತ್ತಾಗಲಿಲ್ಲ ಅಂದ್ರೂ ಸಂಜೆನಾದರೂ ಒಂದ್ಸಲ ನಿಮ್ಮ ಮುಖ ತೋರಿಸಿ ಬಾಸ್, ನಮಗೆ ಸಾಕು. ನೀವು ನಮಗೆ ಕೊಡೋ ಪ್ರೀತಿ ವಿಶ್ವಾಸ ಸಾಕು, ಸರಿನಾ ಬಾಸ್? ಏನು ಅಂದರೆ ಬಾಸ್, ನೀವು ಕೊಲೆ ಮಾಡಿದ್ದೀರಾ, ಆದರೆ ಇವತ್ತೆಷ್ಟು ಹೆಣ್ಮಕ್ಳಿಗೆಲ್ಲ ಅವಮಾನ ಆಗ್ತಿದೆ. ಆದ್ರೂ ನೀವು ಕೊಲೆ ಮಾಡಿರೋ ಸತ್ಯ, ಆದರೆ ನಿಮ್ಮನ್ನ ಜೈಲಲ್ಲಿ ಇಕ್ಕಿದ್ರು, ಆದರೂ ಏನು ಬೇಜಾರಿಲ್ಲ ಬಾಸ್. ನೀವು ಯಾವತ್ತು ಬಾಸ್, ನೀವು ನಮ್ಮ ಬಾಸೇನೆ. ನೀವೇನೇ ಮಾಡಿ ಬಾಸ್, ನೀವು ನಮಗೆ ಬಂದು ಕೆಪಾಲ್ಕೆ ಹೊಡೀರಿ, ಯಾಕೋ ಹಿಂಗೆ ಮಾಡಿದೆ ಅಂತ, ಆದರೂ ನೀವು ನಮ್ಮ ಬಾಸೆ. Happy birthday boss. ಈ ವರ್ಷ ಸಿಗಲಿಲ್ಲ ಬಾಸ್, ನೀವು ಮುಂದಿನ ವರ್ಷ ಬಂದು ನಮಗೆ ಅಭಿಮಾನಿಗಳಿಗೆ ಶೇಕ್ ಹ್ಯಾಂಡ್ ಕೊಟ್ಟು ಒಂದು ಹಕ್ಕು ಕೊಡಿ. ಹಕ್ಕು ಕೊಡ್ದವ್ರು ನಿಮ್ಮ ಮುಖನಾರು ತೋರಿಸಿ ಬಾಸ್. ನಾನು ಹಾಸನಿಂದ ಬಂದಿರೋದು ಬಾಸ್, ಎಷ್ಟೋ ವರ್ಷದಿಂದ ನಿಮ್ಮನ್ನ ನೋಡಬೇಕು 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 ಅಂತ ಕಾಯ್ತೀನಿ, ಆದರೆ ಇದು ಗಂಟ ನಾನು ನೋಡಿಲ್ಲ ಬಾಸ್. ನಾನು ಮನೆ ಹತ್ರನೂ ಬರ್ತೀನಿ ಬಾಸ್, ನಿಮ್ಮ ಮನೆ ಹತ್ರ ಬಂದು ನಾನು ಸುಮಾರು ಸಲ ವಾರಕ್ಕೆ 3 ದಿನ ಮನೆ ಹತ್ರ ಬಂದು ಬಂದು ಹೋಗ್ತೀನಿ ಬಾಸ್. ಆದರೂ ನಿಮ್ಮ ಮುಖ ನಮಗೆ ಸಿಗ್ತಾಯಿಲ್ಲ. ದಯವಿಟ್ಟು ಈ ಸಲ ಆಗಿಲ್ಲ ಬಾಸ್, ನೆಕ್ಸ್ಟ್ ವರ್ಷ ನಿಮ್ಮ ಕೈ ಮುಗಿದು ಬೇಡ್ಕೊತೀನಿ ಬಾಸ್, ಹೆಂಗಾದರೂ ಮಾಡಿ ಅಭಿಮಾನಿಗಳಿಗೆ ಹೆಂಗಾದರೂ ಮಾಡಿ ನೀವು ದಯವಿಟ್ಟು ಮುಂದಿನ ವರ್ಷ ಬಂದು ನೀವು ನಮಗೆ ಒಂದು ಸೆಕೆಂಡ್ ಕೊಟ್ಟು ಇಲ್ಲ ಮುಖನಾರು ತೋರಿಸಿ ಬಾಸ್. ಬೇಜಾರಿಲ್ಲ ಬಾಸ್, ನೀವು ಇವತ್ತು ಜನಗಳು ನಿಮ್ಮನ್ನ ಅವಮಾನ ಮಾಡ್ತಿದ್ದಾರೆ, ಆದರೆ ನೀವು ಮಾಡಿರೋ ಸರಿ ಬಾಸ್. ಯಾವುದೇ ಕಾರಣಕ್ಕೂ ನೀವು ಮಾಡಿರೋ ತಪ್ಪು ಅಂತ ನಾವು ಹೇಳಲ್ಲ. ಅವನಿಗೆ ಹೊಡಿಬೇಕಿತ್ತು, ನೀವು ಹೊಡೆದ್ರಿ ಮಾಡಿದ್ರಿ, ಆದರೆ ಬಾಸ್ ನಮಗೆ ನೀವು ಜೈ D boss. Happy birthday D boss. Once again happy birthday boss.
Happy birthday boss.
ಬೌಟು ಕೇಳು ಬಣ್ಣ, ಈ ಏರಿಯಾಗ ಒಬ್ರೇ ಅಣ್ಣ, ಅವರೇ ನಮ್ ದಾಸಣ್ಣ. ಹೆಂಗೈತೆ ಡೈಲಾಗ್?
Happy birthday boss.
ನಮ್ಮ ಬಾಸ್ ಫುಲ್ ಮರ್ಡ್ರ್ ಮಾಡಲಿ, ಹಾಫ್ ಮರ್ಡ್ರ್ ಮಾಡಿ ನಾ ಬಿಡ್ತೀರನಪ್ಪ ಯಾರ ಯಾರು ಬಿಡ್ತಾರ? ಯಾರು ಬಿಡಲ್ಲ ಮೇಡಮ್. ಯಾರು ನಿಯತ್ತಿಂದ ಬ್ರ್ಯಾಂಡ್ ಕಟ್ಟಿದ್ದಾರೆ, ಇಷ್ಟು 25 ವರ್ಷ ನಿಯತ್ತಿಂದ ಬ್ರ್ಯಾಂಡ್ ಕಟ್ಕೊಂಡ್ ಬಂದಾರೆ, ಯಾರು ಬಿಡಲ್ಲ. ಇಲ್ಲಿ ಎಲ್ಲ ಪ್ಯೂರ್ ಬ್ರ್ಯಾಂಡ್ ಇರೋದು. ಯಾರೋ ದೊಡ್ಡದಾಗಿ ಹೇಳ್ತಾರಲ್ಲ ಇಂಡಸ್ಟ್ರಿ ಇಂಡಸ್ಟ್ರಿ ಒಬ್ರಿದಂತ, 10 ಜನ ಹೀರೋ ಬಂದ್ಬಿಡ್ಲಿ, 10 ಜನ ಹೀರೋ ಬಂದ್ಬಿಡ್ಲಿ, ಅವರೊಬ್ರು ಸಾಟಿ ಸಮ ಸಾಕು.
ಜೈ ಡಿ ಬಾಸ್.
ಸೊ ಇದಿಷ್ಟು darshan ಅವರ ಅಭಿಮಾನಿಗಳ ಮಾತಾಗಿತ್ತು. ಅವರು ಏನ್ರಿ ಮೀಡಿಯಾ ಅಂತ ಹೇಳಿದ್ರು, ಸಂದೇಶವನ್ನ ಕೊಡ್ತಿರುವಂತದ್ದು ಇದೇ ಮೀಡಿಯಾ ಮೂಲಕನೇ darshan ಅಭಿಮಾನಿಗಳು. ಸದ್ಯಕ್ಕೆ darshan ಅಭಿಮಾನಿಗಳು ಡೆವಿಲ್ ಟೀಸರ್ ಫಿದಾ ಆಗಿದ್ದಾರೆ ನೋಡಿ, ಆ ಒಂದು ಖುಷಿ ಕ್ಷಣವನ್ನ ಎಂಜಾಯ್ ಮಾಡ್ತಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನುವಂಥದ್ದು ಎಲ್ಲರೂ ಹಾರೈಸೋಣ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.